ಸರ್, ಈಗ ಪಟ್ಟಣ ಪಂಚಾಯಿತಿ ಆಗಿರುವಂಥದ್ದು, ಈ ಗ್ರಾಮ ಹೋಗಿ ಪಟ್ಟಣ ಪಂಚಾಯಿತಿ ಆಗಿದೆ. ಸೊ ಅಭಿವೃದ್ಧಿ ಅನ್ನುವಂತಹ ವಿಷಯಕ್ಕೆ ಬಂದ್ರೆ ಬಸ್ ಸ್ಟಾಪ್ ಇಂದ ಒಳಗಡೆ ಬರೋದಾದ್ರೆ ಈ ರಸ್ತೆ ಸುಧಾರಣೆ ಆಗಬೇಕಾಗಿತ್ತು. ಈಗ ನಾವು ನೋಡಿದ ಹಾಗೆ ವಾಹನಗಳು ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಓಡಾಡ್ತಾ ಇದ್ದಾರೆ, ಸ್ಕೂಲ್ ಬಸ್ಗಳು ಹೋಗ್ತಾ ಇವೆ. ಸರ್, ಏನ್ ಹೇಳ್ತೀರಿ ಅಂತ?
ಇದಕ್ಕೇನು ಮಾಡೋಕ್ಕಿಲ್ಲ, ಅವ್ರು ಬರೀ ಗರ್ಸ್ ಹಾಕ್ತಾರ, ಮುಚ್ತಾರ ಅಷ್ಟೇ. ಅದು ಡಾಂಬರೀಕರಣ ಅಂತೂ ಮಾಡೇ ಇಲ್ಲ ಅದನ್ನ ಒಟ್ಟ. ಸುಮ್ಮ ಗರ್ಸ್ ಹಾಕೋದು, ಅದನ್ನ ಬಿಲ್ ತೆಗೆದಷ್ಟೇ ಎರಡ ಕಾರಣ. ಅದು ಅಂದ್ರೆ ಸುಧಾರಣೆ ಆಗೋದಿಲ್ಲ. ಅದು ಅದು ಬೇಜವಾಬ್ದಾರಿ ಅದಾರ.
ಈಗ
ನಾವು ಸಾವಿರ ಜನಕ್ಕೂ ಬೇಜವಾಬ್ದಾರಿ ಇದೀವಿ ನಾವು ಫಸ್ಟು.
ಈಗ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿದ್ದಾರೆ, ಅವ್ರಿಗೇನಾದ್ರು ತಿಳಿಸುವಂತಹ ಪ್ರಯತ್ನವನ್ನ ಮಾಡಿದ್ರ?
ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಅದ್ರ ಮೇಲೆ ಅಡ್ಡಾಡ್ತಾರೆ, ಅವ್ರ ಕಣ್ಣಾರೆ ನೋಡಿರ್ತಾರೆ, ಅವರೇ ಏನೂ ಮಾಡೋಕೆ ಚಾನ್ಸ್ ಇಲ್ಲ. ಅವ್ರಿಗೆ ಏನಾರು ಹೇಳಿದ್ರೆ ಬಿಲ್ ಬಂದಿಲ್ಲ, ಅದು ಬಂದಿಲ್ಲ ಅಂತ ಏನು ಮಾಡೋಕೆ ಯಾರಿಂದನೂ ಆಗಲ್ಲ. ಸಾವಿರ ಜನಕ್ಕರು ಅದ್ರಾಗ ಅಡ್ಡಾಡ್ತಾರೆ, ಹಂಗೆ ಅಡ್ಡಾಡ್ಕೊಂತ ನಾವು ಹೋಗ್ಬಿಡೋದು. ಅದನ್ನು ಸುಧಾರಣೆ ಆಗ್ಬೇಕು ಅನ್ನೋದು ಜನರಿಗೂ ಗೊತ್ತಿಲ್ಲ. ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಅವರು ಇರ್ತಾರೆ, ಟ್ವೆಂಟಿ ಫೋರ್ ಅವರ್ಸ್ ಅವರು ಇಲ್ಲೇ ಅಡ್ಡಾಡ್ತಾರೆ, ಏನೂ ಮಾಡೋಕೆ ಚಾನ್ಸೇ ಇಲ್ಲ.
ಈಗ ಒಟ್ಟಿನಲ್ಲಿ ಏನಾಗಬೇಕು ಅಂತೇಳಿ?
ಅದು ಡಾಂಬ್ರೀಕರಣ ಆದರೆ ನಿಂದಿರ್ತೈತಿ, ಇಲ್ಲ ಬರೀ ಗರ್ಸ್ ಹಾಕಿ ಮ್ಯಾಗ ಆಟ ಪ್ಯಾಚ್ ವರ್ಕ್ ಮಾಡಿದ್ರೆ ನಿಂದ್ರಲ್ಲ ಅದು. ಮತ್ತೆ ಆಟ
ಅಂದ್ರೆ ಸರ್, ಈಗ ಈ ರಸ್ತೆ ನೇರವಾಗಿ ಬೇರೆ ಒಂದು ಊರಿಗೆ ಕನೆಕ್ಟ್ ಆಗೋದಲ್ಲ, ಇದು ಇಡೀ ಊರಿಗೆ ಕನೆಕ್ಟ್ ಆಗುವಂತಹ ರಸ್ತೆ.
ಇದು ಮೇನ್ ನಮ್ಮ ಸಿದ್ದೇಶ್ವರ ಮಠಕ್ಕೆ ಹೋಗೋ ರಸ್ತೆ. ಅದಕ್ಕೆ ಪಟ್ಟಣ ಪಂಚಾಯತಿಯವರು ಅದರ ವರ್ಕಿಂಗ್ ಸಂಬಂಧ ಅವರು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ. ಅದು ಶಿರೂರಿನ ಎಬ್ ದ್ವಾರ ಬಾಗಿಲ್ದು ಮೇನ್ ರಸ್ತೆ ಇದು. ಆದರೂ ಅವರು ಎಲ್ಲ ಬೇಜವಾಬ್ದಾರಿ. ಅದೇ ನಮ್ಮ ಮನೆ ಮುಂದೆ ಆಗಿದ್ರೆ ಎಲ್ಲರೂ ತಮ್ಮ ತಮ್ಮ ಮನೆ ಮುಂದೆ ಆದ್ರೆ ಮಾಡ್ಕೊಂತಿದ್ರು. ಯಾಕೆ ಸಾರ್ವಜನಿಕ ರಸ್ತೆ ಅಲ್ಲ, ಯಾರು ಬೇಜವಾಬ್ದಾರಿ ಮಾಡ್ಕೊಂತ ಹೊಂಟು ಬಿಟ್ಟಾರ ಅಷ್ಟೇ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ, ಇವತ್ತು ಬಾಗಲಕೋಟೆಯ ಶಿರೂರು ಪಟ್ಟಣದಲ್ಲಿ ನಾವಿರುವಂತದ್ದು. ಈ ಒಂದು ರಸ್ತೆಯನ್ನು ನೋಡ್ತಾ ಇದ್ದೀರಿ ನೀವು. ಇದು ಶಿರೂರಿಂದ ನೀಲಾನಗರಕ್ಕೆ ಹೋಗುವಂತಹ ರಸ್ತೆ ಇದು. ಇಲ್ಲಿ ಗುಂಡೆಗಳು ಬಿದ್ದಿರುವಂತದ್ದು ಈಗ ನೀವು ನೋಡ್ತಾ ಇದ್ದೀರಿ. ಈಗ ಯಾವ ರೀತಿ ಗುಂಡೆಗಳು ಬಿದ್ದಿದೆ ಅಲ್ಲಿ ಅಂತಕ್ಕಂಥದ್ದನ್ನ ನೀವು ನೋಡ್ತಾ ಹೋಗ್ಬೋದು. ಸೊ ಸುಮಾರು ವರ್ಷಗಳಿಂದ ಇದೇ ತರ ಗುಂಡಿಗಳು ಈ ಒಂದು ರಸ್ತೆಯಲ್ಲಿದೆ. ಆದ್ರೂ ಸಹ ಇಲ್ಲಿ ಇಲ್ಲಿನ ನಾಯಕರು ಏನಿದ್ದಾರೆ ಅಂದ್ರೆ ರಾಜಕೀಯ ನಾಯಕರು ಏನಿದ್ದಾರೆ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಆದ್ರೆ ಯಾವೊಬ್ಬ ನಾಯಕರು ಈ ಕಡೆ ಗಮನ ವಹಿಸಿಲ್ಲ. ಇಲ್ಲಿ ಡೆವಲಪ್ಮೆಂಟ್ ಆಗಿರುವಂತಹ ಊರು ಇದು ಅಂತ ಹೇಳ್ತಾರೆ, ಆದ್ರೆ ನಿಜಕ್ಕೂ ಇದು ಡೆವಲಪ್ಮೆಂಟ್ ಆಗಿದೆಯಾ ಅಂತಕ್ಕಂಥದ್ದನ್ನ ನೀವೇ ಹೇಳ್ಬೇಕಾಗಿರುವಂಥದ್ದು. ಇಲ್ಲಿ ಮೊದಲು ಗ್ರಾಮ ಪಂಚಾಯಿತಿ ಇತ್ತು, ಆದ್ರೆ ಸದ್ಯಕ್ಕೆ ಈಗ ಪಟ್ಟಣ ಪಂಚಾಯಿತಿ ಆಗಿದೆ. ಅಭಿವೃದ್ಧಿ ಅಭಿವೃದ್ಧಿ ಅನ್ನುವಂತಹ ಮಂತ್ರ ಅಂತ ಇಲ್ಲಿನ ಅಧಿಕಾರಿಗಳು ಜಪ ಮಾಡ್ತಾರೆ, ಆದ್ರೆ ನಿಜಕ್ಕೂ ಇದು ಅಭಿವೃದ್ಧಿ ಆಗಿದೆಯಾ ಅಂತಕ್ಕಂಥದ್ದನ್ನ ನಾವು ನೀವು ನೋಡ್ಬೇಕು. ಈ ರಸ್ತೆಗೆ ಮುಂದೆ ಹೋದ್ರೆ ನಮಗೆ ಒಂದು ಶಾಲೆ ಸಿಗುತ್ತೆ ಆ ಕಡೆ. ನಂತರ ಈ ರಸ್ತೆ ಒಂದು ಆಸ್ಪತ್ರೆಗೂ ಸಹ ಕನೆಕ್ಟ್ ಆಗುತ್ತೆ. ಆದ್ರೆ ಒಂದು ದುರ್ಲಭ ಅಂತ ದುಸ್ಸರವ ಅಂತಕ್ಕಂತಹ ವಿಷಯ ಏನು ಅಂತಂದ್ರೆ ಈ ರಸ್ತೆಗೆ ಈ ರಸ್ತೆಯಲ್ಲಿ ವಾಹನಗಳು ಕೆಳಗಿಳಿದು ಮೇಲೆ ಹೋಗುವಂತಹ ಪರಿಸ್ಥಿತಿ ಇವತ್ತು ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಅನೇಕ ಜನ ನೌಕರರ ಜನ ಇದ್ದಾರೆ, ವಿದ್ಯಾವಂತ ಜನ ಇದ್ದಾರೆ. ಆದ್ರೆ ಯಾವೊಬ್ಬ ನಾಗರಿಕರು ಇದನ್ನ ಪ್ರಶ್ನೆ ಮಾಡಿಲ್ವಾ ಇಷ್ಟು ದಿನ ಅಂತಕ್ಕಂಥದ್ದು ಶೋಚನೀಯ ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿರ್ತಕ್ಕಂತಹ ಜನರನ್ನ ಮಾತನಾಡಿಸ್ತಾ ಹೋಗೋಣ. ಈ ರಸ್ತೆ ಯಾವ ರೀತಿ ಆ ಒಂದು ಶೋಚನೀಯ ಪರಿಸ್ಥಿತಿಯಲ್ಲಿದೆ ಅಂತಕ್ಕಂಥದ್ದನ್ನ ಅದೇ ಜನರಲ್ಲಿ ಹೋಗಿ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡೋಣ. ಸ್ನೇಹಿತರೆ, ಇದೇ ರಸ್ತೆಯ ಬದಿಯಲ್ಲೇ ಕ್ಷೌರಿಕರ ಒಂದು ಅಂಗಡಿ ಇದೆ. ಸೊ ಅವರು ಇಲ್ಲೇ ಇರುವಂತವ್ರು ಮತ್ತು ಸ್ಥಳೀಯರವರು. ಸೊ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ.
ಸರ್, ಈಗ ಈ ಒಂದು ರಸ್ತೆ ಗುಂಡಿ ಇಲ್ಲೇ ಇದೆ. ಸೊ ಈ ಗುಂಡಿಗಳು ಬೀಳ್ತಾನೇ ಇವೆ, ಆದ್ರೆ ಅಭಿವೃದ್ಧಿ ಅನ್ನುವಂಥದ್ದು ಇಲ್ಲ ಅಂತ ಹೇಳಿ ಇಲ್ಲಿನ ಜನ ಆರೋಪವನ್ನು ಮಾಡ್ತಾ ಇದ್ದಾರೆ. ಸೊ ನೀವು ಇಲ್ಲಿ ಸ್ಥಳೀಯರು ಏನ್ ಹೇಳ್ತೀರಿ ಸರ್?
ಏನಿಲ್ರಿ, ಏನು ರೋಡ ಇದು ಹೊಲಸ್ಗೆಟ್ಟಾಗಿ ಭಾಳ ದಿವಸ ಆತು. ಏನು ಒಟ್ಟು ಅದನ್ನ ಯಾರು ದಾದಿಗಡಿ ಮಾಡವಲ್ರಿ, ಯಾವ ಒಬ್ಬ ಅಧಿಕಾರಿ ಬಂದಿಲ್ಲ, ಏನಿಲ್ಲ. ಹಿಂಗಾದ್ರೆ ಏನ್ ಮಾಡ್ಬೇಕು? ಗಾಡಿಯಲ್ಲಿ ನಾವಿಲ್ಲಿ ಅಂಗಡಿ ಮುಂದೆ ಗಿರಾಕಿ ಬಂದಿರ್ತಾವು, ಕುಂತಿರ್ತಾವು. ರೋಡ್ನ್ಯಾಗ ಯಾವ ಗಾಡಿ ಹೋದ್ರು ಮನೆ ನೋಡು, ಗಾಡಿ ತುಂಬ ಒಬ್ಬರಿಗೆ ಮೈ ತುಂಬ ನೀರು ಸಿಡಿತು. ಯಾವನೋ ಒಬ್ಬ ಇದನ್ನ ಕೇರ್ಲೆಸ್ ಮಾಡಕತ್ತಾರ. ಯಾರೋ ಒಬ್ರು ಕೇರ್ ತಗೊಂಡಾರ ಮಾಡಿದ್ರೆ ಏನಾರ ಒಂದು ಯೋಜನೆ ಆಗತ್ತ. ಮತ್ ಪಟ್ಟಣ ಪಂಚಾಯತ್ ಐತಿ, ಟ್ಯಾಕ್ಸ್ ಕಟ್ಟೋದ ಕರೆ ನಾವು ಎದಕ್ಕೂ ಒಂದಕ್ಕೂ ಯೂಸ್ ಇಲ್ಲ. ಹಿಂಗಾದ್ರೆ ಏನ್ ಮಾಡ್ಬೇಕು ಜನಸಾಮಾನ್ಯರು? ಎಲ್ಲಿ ಅಡ್ಡಾಡ್ಬೇಕು? ಬಂಡಿಗೆ ಬಂಡಿಗೆ ಹೋಗೋದು ರೈತರ ಊರಿದು. ಇದು ಸುದ್ದಿದ್ರ ಚಲೋ, ಇದೇ ಸುದ್ದಿ ಇರ್ಲಿಕ್ಕಂದ್ರೆ ಏನ್ ಮಾಡ್ಬೇಕು?
ಈಗ ಎಷ್ಟು ದಿನದಿಂದ ಈ ಪರಿಸ್ಥಿತಿ ಐತ್ರಿ ಇಲ್ಲಿ?
ಹಾಂ, ಒಂದು ನಾಲ್ಕೈದು ತಿಂಗಳಾನ ಆಯ್ತು ಬಿಡ್ರಿ ಅದು.
ನಾಲ್ಕು ತಿಂಗಳನ ಇಲ್ಲಿ ಮತ್ತೆ ಇಲ್ಲಿ ಅಧಿಕಾರಿಗಳು ಬರ್ತಿರ್ತಾರಲ್ರಿ, ಅವ್ರಿಗೆ ಏನ್ರಿ?
ಹಾಂ ಹಾಂ ನಾಲ್ಕೈದು ತಿಂಗಳು ಬಂದು ನೋಡ್ತಾರೆ, ಹೋಗ್ತಾರ್ರಿ ಅವರು, ಹೋಕಾರ ಹಂಗ ನೋಡಿ ಪಂಚಾಯತಾರ ಅವರು ಯಾರು ಏನೂ ಹೇಳುವುದಿಲ್ಲ. ಈಗ ನೋಡ್ರಿ, ಅದು ತೆಗ್ಗಾಗಿ ಐದು ದಿವಸ ಆತು ನೋಡ್ರಿ, ಅದು ಏನು ಮಾಡವಲ್ರಿ ಅದು.
ಹ್ಮ್ ಹ್ಮ್ ಈ ಗರ್ಸನು ಹಂಗ ಇಟ್ಟಾರ, ಗರ್ಸನು ತೆಗೆದಿಲ್ಲ.
ನೋಡ್ರಿ, ತಗ ಸಾಫ್ ಮಾಡ್ಯಾರ, ಈ ಗಟಾರ ಮಾಡ್ಯಾರ್ರಿ, ಅದು ಸರಿಯಾಗಿ ಮಾಡಿಲ್ಲ ನೋಡ್ರಿ ಅದು. ಇನ್ನ ಇಷ್ಟು ಮಾಡ ಎಲ್ಲಾರು ಅಂತ ಹೇಳ್ತಾರೆ, ಯಾವ ಮಾಡ್ತಾರೆ ಹೆಂಗೆ ಹೇಳ್ಬೇಕ್ರಿ.
ಸ್ನೇಹಿತರೆ, ಈ ರಸ್ತೆ ಗುಂಡಿಗಳು ಯಾವ ರೀತಿ ಇದ್ದಾವೆ ಅನ್ನುವುದನ್ನ ನಾವು ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ರಸ್ತೆಯ ಮಧ್ಯೆ ಹೋಗ್ಲಾಗದೆ ವಾಹನಗಳು ಆಚೀಚೆ ಹೋಗ್ತಾ ಇದ್ದಾವೆ. ನೀವು ನೋಡ್ಬೋದು ಈಗ ಯಾವ ರೀತಿಯ ವಾಹನಗಳು ಇಲ್ಲಿ ಸಾಗ್ತಾ ಇವೆ ಅಂತ ಹೇಳಿ. ಈ ಒಂದು ರಸ್ತೆಯ ಗುಂಡಿಗಳೇನಿದೆ, ಈ ಗುಂಡಿಗಳ ಪಕ್ಕದಲ್ಲಿನೇ ಒಂದು ಶಾಲೆ ಇದೆ, ನೀವು ನೋಡ್ಬೋದು. ಆ ಶಾಲೆಯನ್ನ ತೋರಿಸುವಂತಹ ಒಂದು ಪ್ರಯತ್ನವನ್ನ ನಾವೀಗ ಮಾಡೋಣ. ಸೊ ಈ ರೀತಿ ಈ ಗುಂಡಿಗಳು ಇಲ್ಲಿ ಆಗಿವೆ. ಸುಮಾರು ವರ್ಷಗಳಿಂದ ಇದೇ ರೀತಿ ಗುಂಡಿಗಳಿವೆ, ಆದ್ರೆ ಇದನ್ನ ಯಾರೂ ಮುಚ್ಚುವಂತಹ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಸೊ ಯಾಕೆ ಅನ್ನುವಂತಹ ಪ್ರಶ್ನೆಗಳು ಇವತ್ತು ಆ, ಜನಸಾಮಾನ್ಯರಲ್ಲಿ ಕಾಡದೆ ಇರ್ಲಾರವು. ಯಾಕಂದ್ರೆ ಇಲ್ಲಿ ಒಂದು ವಾಹನ ಒಂದು ಸಂಚಾರ ಮಾಡ್ಬೇಕಂತಂದ್ರೆ ಬಹಳ ದುಸ್ತರವಾಗಿ ಇಲ್ಲಿ ಪ್ರಯಾಸವನ್ನ ಪಡ್ತವೆ. ಸೊ ಸ್ಥಳೀಯರು ಅನೇಕ ರೀತಿಯಾದಂತಹ ಮಾತುಗಳನ್ನ ಮಾತನಾಡಿದ್ರು. ಇಲ್ಲಿನ ಆ ಸರ್ಕಾರ ಏನ್ ಮಾಡ್ತಾ ಇದೆ, ಇಲ್ಲಿನ ಸ್ಥಳೀಯ ಸರ್ಕಾರ ಏನ್ ಮಾಡ್ತಾ ಇದೆ, ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಒಂದಿಷ್ಟು ಅವರ ಕೋಪಕ್ಕೆ ಇವತ್ತು ಅಧಿಕಾರಿಗಳು ಗುರಿಯಾಗಿರುವಂತದ್ದು. ಅಂದ್ರ ನಂತರ ಹೇಳೋದಾದ್ರೆ ಇಲ್ಲಿನ ಜನರ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ ಇಂತಹ ರಸ್ತೆ ನಿರ್ಮಾಣವನ್ನು ಮಾಡಿದ್ದಾರೆ ಅಂತ ಹೇಳಿ. ಯಾಕೆಂತಂದ್ರೆ ಈ ರಸ್ತೆಯ ತುಂಬಾ ಗುಂಡಿಗಳು ತುಂಬಿದಾವೆ. ಸೊ ಯಾವ ರೀತಿ ಇಲ್ಲಿನ ಜನ ಇವತ್ತು ಜೀವನವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೀವು ನೋಡಬಹುದಾಗಿದೆ.
ಬಾಗಿಲು ಪಟ್ಟಿ ಅದನ್ನು ಕಿಟಿ ಕಿಟಿ ಹಚ್ಚಿ ತುಂಬಿಸ್ಕೊಂತಾರೆ. ಇಂಥವೆಲ್ಲ ಸರಿಯಾಗಿ ರಿಪೇರಿ ಮಾಡುವುದ ಏನು ಮಾಡ್ಬೇಕು?
ಅಂದ್ರೆ ಈಗ ಈಗ ಮಕ್ಕಳು ಎಲ್ಲರೂ ಇಲ್ಲಿ ಅಡ್ಡಾಡ್ತಾರ.
ಇಲ್ಲೇ ಅಡ್ಡಾಡ್ತಾರೆ, ಗಾಡಿ ಅಡ್ಡಾಡ್ತಾವು, ಎಲ್ಲ ಅಡ್ಡಾಡ್ತಾವ.
ಆ ಈಗ ಈಗ ನೋಡ್ರಿ, ಅದ್ ಮಡ್ಡ ಅಂದ್ರೆ ಒಂದ್ ದೊಡ್ಡ ಊರಾಗೈತಿ.
ಹೌದು ರೀ,
ಎಲ್ಲಾ ಊರಿಗೆ ಹೋಗ್ಬೇಕಂದ್ರೆ ಇದೊಂದ್ ದೊಡ್ಡ ರಸ್ತೆ ಇದು.
ದೊಡ್ಡ ರಸ್ತೆ ಬಿಡ್ರಿ.
ಈ ರಸ್ತೆನ ಈ ರೀತಿ ಇಟ್ಕೊಂಡಾರ ಇವ್ರು. ಮತ್ತ ಇಲ್ಲಿ ಮತ್ತೆ ಟ್ಯಾಕ್ಸ್ ಕಟ್ರಿ ಅಂತ ಮೈಕ್ ಹಚ್ಚಿ ಹೋಗಿರ್ತಾರ, ಕಟ್ರಿ ಬಾಗಲಪಟ್ಟಿ ಕಟ್ರಿ ಅಂತ ಹೇಳಿ.
ಹೌದು ಹೌದು ಹೌದು. ಬಿಡುದಿಲ್ಲ ರೀ, ದಂಡ ಹಾಕಾರ.
ಆದ್ರೆ ಇಂಥವ್ ಯಾರು ಮಾಡೋದಿಲ್ಲ, ಇವ್ ಅವ್ರಿಗೆ ಯಾರು ನಾವು ದಂಡ ಹಾಕೋಣ ಅಂತ.
ಹಾಂ.
ಈ ಶಿರೂರಿನ ಸುತ್ತಮುತ್ತ ಅನೇಕ ಇಂತಹ ರಸ್ತೆ ಗುಂಡಿಗಳನ್ನ ನಾವು ಕಾಣಬಹುದಾಗಿದೆ. ಇಲ್ಲಿ ಲೆಕ್ಕವಿಲ್ಲದಷ್ಟು ಇಂತಹ ರಸ್ತೆ ಗುಂಡಿಗಳು ಇಲ್ಲಿ ನಾವು ಕಾಣಬಹುದಾಗಿದೆ. ಇನ್ನು ಈ ಶಶಿಧರ್ ಕುರೇರ್ ಸಾಹೇಬ್ರ ಈ ಕಡೆ ಒಂದಿಷ್ಟು ತಾವು ಗಮನ ವಹಿಸಬೇಕು. ಇಲ್ಲಿ ಮೊನ್ನೆ ತಾನೇ ಡಿ ಸಿ ಅವರು ಸಹ ಇಲ್ಲೆಲ್ಲ ನೋಡಿ ಹೋದ್ರು. ಆದ್ರೆ ಈ ರಸ್ತೆ ಗುಂಡಿಗಳಿಗೆ ಕೊನೆ ಯಾವಾಗ ಅಂತ ಹೇಳಿ ಇಲ್ಲಿನ ಜನರು ಕೇಳುವಂತಹ ಪ್ರಶ್ನೆ ಆಗಿದೆ. ಇವತ್ತು ಈ ಪಟ್ಟಣ ಪಂಚಾಯಿತಿ ಏನಿದೆ ಅಲ್ಲ, ಹೆಸರಿಗಷ್ಟೇ ಅಭಿವೃದ್ಧಿಯನ್ನ ಮಾಡ್ತೀನಿ ಅಂತ ಹೇಳಿ ಖರ್ಚು ಹಾಕ್ತಿದೆ ಹೊರತು ಇಲ್ಲಿ ಯಾವುದೇ ರೀತಿಯಾದಂತಹ ಸುಧಾರಣೆಗಳಾಗಿಲ್ಲ ಅಂತ ಹೇಳಿ ಇಲ್ಲಿನ ಜನರ ಆರೋಪ ಮಾಡ್ತಾ ಇದ್ದಾರೆ. ಶಶಿಧರ್ ಕುರೇರ್ ಸಾಹೇಬ್ರೆ, ದಯವಿಟ್ಟು ಈ ಕಡೆ ಬಂದು ನೋಡಿ ಆ, ಯಾವ ರೀತಿ ಇಲ್ಲಿ ರಸ್ತೆಗಳು ಹಾಳಾಗಿ ಹೋಗಿದೆ. ಸೊ ಒಂದು ಮಳೆ ಆದ್ರೆ ಸಾಕು, ಇಲ್ಲಿನ ರಸ್ತೆ ಗುಂಡಿಗಳು ಈ ರೀತಿ ತುಂಬುತ್ತವೆ. ಇಲ್ಲಿನ ಜನರು ಪಡಿಪಾಟಲನ್ನ ನೀವು ನೋಡ್ಲೇಬೇಕಾಗಿದೆ. ಅಂದ್ರೆ ಈ ಒಂದು ಗ್ರಾಮ ಅಥವಾ ಈ ಒಂದು ಪಟ್ಟಣ ಅಭಿವೃದ್ಧಿಯ ಹೆಸರಿನಲ್ಲಿ ಅನೇಕ ರೀತಿಯಾದಂತಹ ಹಣ ಇಲ್ಲಿ ಪೋಲಾಗ್ತಾ ಇದೆ ಹೊರತು ಯಾವ ರೀತಿ ಅಭಿವೃದ್ಧಿಗಳು ಇಲ್ಲಿ ಸಾಗ್ತಾ ಇಲ್ಲ ಅಂತ ಹೇಳಿ ಇಲ್ಲಿನ ಜನ ದಿನವೂ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಮತ್ತೊಂದು ರೋಚಕವಾಗಿರುವಂತಹ ವರದಿಯೊಂದಿಗೆ ಮತ್ತೆ ತಮ್ಮೊಂದಿಗೆ ಬಂದು ಸೇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.